ಕರ್ನಾಟಕದ ಕನ್ನಡ ನಾಡು, ಕನ್ನಡ ಭಾಷೆ ಮೊದಲನೇದಾಗಿ. ಉರ್ದು ಭಾಷೆ ಆಗ್ಬೋದು, ತೆಲುಗು ಆಗ್ಬೋದು, ಇನ್ನೊಂದು ಯಾವುದೇ ಆಗ್ಬೋದು, ನಮಗೆ ನಮ್ಮ ಭಾಷೆಗಳು. ಆದರೆ ಕರ್ನಾಟಕದಲ್ಲಿ ಲೆಕ್ಕ ಮಾಡ್ಕೊಳ್ಳೋಕೆ ಹೋದರೆ ನಾವು ಉರ್ದು ಅಂಡ್ ಕನ್ನಡ ಈ ಎರಡು ನಮಗೆ ತಂದೆ ತಾಯಿ ಥರ, ಎರಡು ಕಣ್ಣು ಥರ, ಎರಡು ಕಿವಿ ಥರ. ಕರ್ನಾಟಕ ಉರ್ದು ಅಕಾಡೆಮಿ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಿರಿಯರಾದಂಥ ನಮ್ಮ ನಸೀರಣ್ಣವರು, ಹಾಗೆ ನಮ್ಮ ಕೂಡ ಅಧ್ಯಕ್ಷರು ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರು ಹನೀಫಣ್ಣವರು, ಹಿದಾಯತನವರು, ಸಲಾವುದ್ದೀನಣ್ಣವರು, ಹಾಗೆ ನಮ್ಮ ವಕ್ಫ್ ಬೋರ್ಡ್ ಚೇರ್ಮನ್ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ, ನಮ್ಮ ಕೈಮಣ್ಣವರು ಎಲ್ಲರೂ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಇದ್ದಾರೆ. ನೀವೆಲ್ಲ ಇದ್ದೀರಾ. ಮುಖ್ಯವಾಗಿ ನಮ್ಮ ಕೌನ್ಸಿಲರ್ಸ್ ಎಲ್ಲ ಇಲ್ಲಿದ್ದಾರೆ, ಎಲ್ಲ ಕುತ್ಕೊಂಡಿದ್ದಾರೆ, ಕೌನ್ಸಿಲರ್ಸ್ ಅಲ್ಲಿ ಇದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ನನಗೇನಂದರೆ ಈ ಉರ್ದು ಅಕಾಡೆಮಿ ಅಂದಾಗ ಒಂದು ಜ್ಞಾಪಕ ಬಂತು ನನಗೆ. ನಮ್ಮ ಮುಲ್ಬಾಗಿಲಲ್ಲಿ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ತಾತ್ಪಲ್ಯ ಅಂತಿದೆ, ಹಂಡ್ರೆಡ್ ಇಯರ್ಸ್ ಆಗಿರುವಂಥ ಶಾಲೆ ಇದೆ ಅಲ್ಲಿ. ಎರಡು ಸಾವಿರದ ಹದಿಮೂರಿಗೂ ಹನ್ನೆರಡಿಗೂ ಹಂಡ್ರೆಡ್ ಇಯರ್ಸ್ ಆಯಿತು ಸರ್ ಉರ್ದು ಶಾಲೆಗೆ, ಹಂಡ್ರೆಡ್ ಹಂಡ್ರೆಡ್ ಇಯರ್ಸ್ ಆಯಿತು. ಅದು ನಾನು ಹೋಗಿದ್ದೆ ಅವತ್ತಲ್ಲಿಗೆ. ಹೋಗಿ ಅವತ್ತು ಅದನ್ನು ರಿನೋವೇಷನ್ಗೂ ಒಂದು ಹತ್ತು ಲಕ್ಷ ಫಂಡ್ಸು ಸರ್ಕಾರದಿಂದ ನಾನು ಕೇಳಿ ಕೊಟ್ಟಿದ್ದೆ ಅವಾಗ ಉರ್ದು ಶಾಲೆಗೆ. ಅದು ಜ್ಞಾಪಕ ಬಂತು ನನಗೆ. ನನಗೆ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಒಂದು ಭಾಷೆ ಇಲ್ಲ, ಸಾವಿರಾರು ಭಾಷೆಗಳಿದ್ದಾವೆ ನಮ್ಮಲ್ಲಿ. ಎಷ್ಟೇ ಭಾಷೆಗಳಿದ್ರು ಏನು ಬಾ ಏನೇ ಇದ್ರೂ ನಮ್ಮ ಭಾಷೆ ನಮ್ಗೆ ಇಂಪಾರ್ಟೆಂಟ್. ಉರ್ದು ಆಗ್ಬೋದು, ಕನ್ನಡ ಆಗ್ಬೋದು, ಈ ಎರಡೂ ನಮಗೆ ತಂದೆ ತಾಯಿ. ಉರ್ದು ಕನ್ನಡ ತಂದೆ ತಾಯಿ ಥರ. ಕರ್ನಾಟಕದ ಕನ್ನಡ ನಾಡು, ಕನ್ನಡ ಭಾಷೆ ಮೊದಲನೇದಾಗಿ. ಉರ್ದು ಭಾಷೆ ಆಗ್ಬೋದು, ತೆಲುಗು ಆಗ್ಬೋದು, ಇನ್ನೊಂದು ಯಾವುದೇ ಆಗ್ಬೋದು, ನಮಗೆ ನಮ್ಮ ಭಾಷೆಗಳು. ಆದರೆ ಕರ್ನಾಟಕದಲ್ಲಿ ಲೆಕ್ಕ ಮಾಡ್ಕೊಳ್ಳೋಕೆ ಹೋದರೆ ನಾವು ಉರ್ದು ಅಂಡ್ ಕನ್ನಡ ಈ ಎರಡು ನಮಗೆ ತಂದೆ ತಾಯಿ ಥರ, ಎರಡು ಕಣ್ಣು ಥರ, ಎರಡು ಕಿವಿ ಥರ. ಭಾರತ ದೇಶದಲ್ಲಿ ಯಾವ ರೀತಿಯಲ್ಲಿ ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಕೊಟ್ಟಿರುವಂಥ ಸಂವಿಧಾನ ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಎಲ್ಲ ಭಾಷೆಗೂ ಎಲ್ಲ ಈಕ್ವಲ್ ಆಗಿ ಕೊಟ್ಟಿದ್ದಾರೆ. ನೀನು ಊಟ ಮಾಡ್ಬೋದು, ನೀನು ಊಟ ಮಾಡ್ಬೋದು ಅಂತ. ಯಾವುದೇ ಭಾಷೆಯಲ್ಲಿ ಅವ್ರಿಗೆ ಬರುವಂಥ ಭಾಷೆಯಲ್ಲಿ ನಾವು ಎಕ್ಸಾಮ್ ಬರೀಬೋದು, ಯಾರಿಗೂ ಏನೂ ಡಿಸ್ಟರ್ಬೆನ್ಸ್ ಏನಿಲ್ಲ, ಎಕ್ಸಾಮ್ ಬರೀಬೋದು, ಯಾವುದೇ ಎಕ್ಸಾಮು ಬರೀಬೋದು ಇದರಲ್ಲಿ. ಆದರೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ವಿದ್ಯೆ ಅನ್ನೋದು ತುಂಬ ಇಂಪಾರ್ಟೆಂಟ್, ಓದು ಅನ್ನೋದು ತುಂಬ ಇಂಪಾರ್ಟೆಂಟ್. ಆ ಕಷ್ಟ ಏನು ಅನ್ನೋದನ್ನು ನಾನೇ ಅನುಭವಿಸಿದ್ದೀನಿ ಖುದ್ದಾಗಿ. ವಿದ್ಯಾಭ್ಯಾಸ ಕಮ್ಮಿ ಆದಾಗ ಏನು ಅನ್ನೋದು ಆ ಕಷ್ಟಗಳನ್ನು ನಾವೇ ಅನುಭವಿಸಿದ್ದೀವಿ. ಆದರೆ ಬೇರೆಯವರು ಅದು ಅನುಭವಿಸಬಾರದು. ಎಲ್ಲರೂ ವಿದ್ಯೆಯಲ್ಲಿ ಮುಂದೆ ಇರಬೇಕು. ಯಾವುದೇ ಅಕಾಡೆಮಿ ಇರ್ಬೋದು, ಇವತ್ತು ಅಕಾಡೆಮಿ ಅಂತ ಹೇಳಿದಾಗ ನಮಗೆ ಎಲ್ಲ ರೀತಿಯಾದಂಥ ಸೌಕರ್ಯಗಳು, ಎಲ್ಲ ರೀತಿಯಾದಂಥ ಸೌಕರ್ಯಗಳು ಅದರ ಒಳಗಡೆ. ಒಂದು ಅಕಾಡೆಮಿ ಅಂತ ಹೇಳಿದ್ಮೇಲೆ ಒಂದು ಗ್ರೂಪ್, ಒಂದು ಮನೆ, ಒಂದು ಬಿಂದಿಗೆ, ಅದರೊಳಗಡೆ ಇರುತ್ತೆ ನೀರು, ಅಕ್ಕಿ ಎಲ್ಲ ಇರುತ್ತೆ ಅದರಲ್ಲಿ. ಆ ಥರ ಅಕಾಡೆಮಿಕ್ ಅಂತ ಹೇಳಿದ್ರೆ ಎಲ್ಲರಿಗೂ ಬೇಕು.
ಇವತ್ತು ಖಂಡಿತವಾಗ್ಲೂ ಇಂಥ ಅಕಾಡೆಮೀಸ್ನ ಇದಕ್ಕೆಲ್ಲ ಖಂಡಿತವಾಗ್ಲೂ ನಾವೆಲ್ಲ ಇದ್ದು ಇದನ್ನು ಇನ್ನೂ ಮುಂದುವರಿಸೋಣ. ತಾವೆಲ್ಲ ಹಿರಿಯರಿಗೆಲ್ಲ ಹೇಳ್ತೀನಿ, ನೀವೆಲ್ಲ ಏರಿಯಾದಲ್ಲಿ ಅವರವ್ರ ಏರಿಯಾದಲ್ಲಿ ಅವ್ರು ಹೇಳಿದಾಗ ಮಕ್ಕಳನ್ನು ಶಾಲೆಗೆ ಕಳಿಸೋದು ತುಂಬ ಇಂಪಾರ್ಟೆಂಟ್. ತುಂಬ ಸರ್ಕಾರದಿಂದ ಬೇಕಾದಷ್ಟು ಸವಲತ್ತುಗಳಿದ್ದಾವೆ, ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ, ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ. ಆದ್ದರಿಂದ ಇಂಥ ಅಕಾಡೆಮೀಸು ಇನ್ನೂ ಇರಬೇಕು. ಇಂಥ ಅಕಾಡೆಮೀಸ್ಗೆ ನಾವು ಒಳ್ಳೆಯ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು. ಈ ಅಕಾಡೆಮಿಕ್ಸು ಮುಂದುವರೆದು ಎಲ್ಲ ರೀತಿಯಾದಂಥ ಇದಕ್ಕೆ ಸವಲತ್ತು ಕೊಡಬೇಕು ಅನ್ನೋದು ಉದ್ದೇಶ. ಒಳ್ಳೆಯದಾಗಲಿ. ಇವತ್ತು ನನ್ನನ್ನು ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ನಮ್ಮ ಅಕಾಡೆಮಿಗೂ, ನಮ್ಮ ವಕ್ಫ್ ಬೋರ್ಡ್ ಚೇರ್ಮನ್, ಎಲ್ಲ ಅಕಾಡೆಮಿಕ್ ಚೇರ್ಮನ್ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ.